Bantu bantu suggi, bantu bantu suggi, bantu bantu suggi, bantu bantu suggi. ರೈತರ ಮನಗಳು ಕುಣಿ ಕುಣಿದಾಡಿತು ಹಿಗ್ಗಿ ಹಿಗ್ಗಿ ಹಿಗ್ಗಿ. ರೈತರ ಮನಗಳು ಕುಣಿ ಕುಣಿದಾಡಿತು ಹಿಗ್ಗಿ ಹಿಗ್ಗಿ ಹಿಗ್ಗಿ. ಬೆವರಿನ ಹನಿಗಳು ಬೆಳೆಯಾಗಿ ಬಂತಲ್ಲ ಬಂತಲ್ಲ, ದುಡಿಮೆಯ ದೇವರು ಕಡಿಮೆಯ ಮಾಡಿಲ್ಲ ಮಾಡಿಲ್ಲ. bantu bantu suggi, bantu bantu suggi, bantu bantu suggi, bantu bantu suggi. ರೈತರ ಮನಗಳು ಕುಣಿ ಕುಣಿದಾಡಿತು ಹಿಗ್ಗಿ ಹಿಗ್ಗಿ ಹಿಗ್ಗಿ. ರೈತರ ಮನಗಳು ಕುಣಿ ಕುಣಿದಾಡಿತು ಹಿಗ್ಗಿ ಹಿಗ್ಗಿ ಹಿಗ್ಗಿ. ಮಳೆರಾಯ ಹೊಯ್ಯಲು ಮುತ್ತಿನ ಹನಿಗಳು, ಭೂತಾಯಿ ನೀಡಲು ತುತ್ತಿನ ತೆನೆಗಳು. ಮಳೆರಾಯ ಹೊಯ್ಯಲು ಮುತ್ತಿನ ಹನಿಗಳು, ಭೂತಾಯಿ ನೀಡಲು ತುತ್ತಿನ ತೆನೆಗಳು. ಮೂಲೆಗೆ ಬಿದ್ದ ನೇಗಿಲು ಮುಂದಕ್ಕೆ ಮುಂದಕ್ಕೆ ಸಾಗಲು, ಮೂಲೆಗೆ ಬಿದ್ದ ನೇಗಿಲು ಮುಂದಕ್ಕೆ ಮುಂದಕ್ಕೆ ಸಾಗಲು. ಹಸಿವಿನ ಬವಣೆಯ ನೀಗಲು ತೆರಳಿತು ಭಾಗ್ಯದ ಬಾಗಿಲು. ಹಸಿವಿನ ಬವಣೆಯ ನೀಗಲು ತೆರಳಿತು ಭಾಗ್ಯದ ಬಾಗಿಲು. bantu bantu suggi, bantu bantu suggi, bantu bantu suggi, bantu bantu suggi. ರೈತರ ಮನಗಳು ಕುಣಿ ಕುಣಿದಾಡಿತು ಹಿಗ್ಗಿ ಹಿಗ್ಗಿ ಹಿಗ್ಗಿ. ರೈತರ ಮನಗಳು ಕುಣಿ ಕುಣಿದಾಡಿತು ಹಿಗ್ಗಿ ಹಿಗ್ಗಿ ಹಿಗ್ಗಿ. ಮುನಿಯದ ಸೂರ್ಯನು ಮಿತದಿ ಬೆಳಗಲು, ಮೊಳಕೆಯ ಮೈಯ ಹಿತದಿ ತಡವಲು. ಮುನಿಯದ ಸೂರ್ಯನು ಮಿತದಿ ಬೆಳಗಲು, ಮೊಳಕೆಯ ಮೈಯ ಹಿತದಿ ತಡವಲು. ಪುಳಕವ ಕಂಡ ತೆನೆಗಳು ಹರುಷದಲ್ಲಿ ತೂಗಾಡಲು, ಪುಳಕವ ಕಂಡ ತೆನೆಗಳು ಹರುಷದಲ್ಲಿ ತೂಗಾಡಲು. ಧಾನ್ಯ ಲಕ್ಷ್ಮಿ ಮನೆ ತುಂಬಲು ರೈತರು ಹರುಷದಿ ನಲಿಯಲು. ಧಾನ್ಯ ಲಕ್ಷ್ಮಿ ಮನೆ ತುಂಬಲು ರೈತರು ಹರುಷದಿ ನಲಿಯಲು. bantu bantu suggi, bantu bantu suggi, bantu bantu suggi, bantu bantu suggi. ರೈತರ ಮನಗಳು ಕುಣಿ ಕುಣಿದಾಡಿತು ಹಿಗ್ಗಿ ಹಿಗ್ಗಿ ಹಿಗ್ಗಿ. ರೈತರ ಮನಗಳು ಕುಣಿ ಕುಣಿದಾಡಿತು ಹಿಗ್ಗಿ ಹಿಗ್ಗಿ ಹಿಗ್ಗಿ. ಬೆವರಿನ ಹನಿಗಳು ಬೆಳೆಯಾಗಿ ಬಂತಲ್ಲ ಬಂತಲ್ಲ, ದುಡಿಮೆಯ ದೇವರು ಕಡಿಮೆಯ ಮಾಡಿಲ್ಲ ಮಾಡಿಲ್ಲ. bantu bantu suggi, bantu bantu suggi, bantu bantu suggi bantu bantu suggi, ರೈತರ ಮನಗಳು ಕುಣಿ ಕುಣಿದಾಡಿತು ಹಿಗ್ಗಿ ಹಿಗ್ಗಿ ಹಿಗ್ಗಿ. ರೈತರ ಮನಗಳು ಕುಣಿ ಕುಣಿದಾಡಿತು ಹಿಗ್ಗಿ ಹಿಗ್ಗಿ ಹಿಗ್ಗಿ. ಲಾಲ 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 ಲಾಲ.